ಆ ಗುಡ್ಡೆ ಮಾಡಿದ್ದಾರೆ ನಮ್ಮ ಮನೆಯವರು. ನೋಡಿ ಯಾವ ಥರ ಬಿಟ್ಟಿದೆ ಅಂತ. ನೋಡಿ, ಈ ಥರ ಇರುತ್ತೆ ಗಿಡ. ಈ ಥರ ಆದಮೇಲೆ ಕಡಲೆಕಾಯಿ ಬಂದಿದೆ, ಶೇಂಗಾ ಬೀಜ ಬಂದಿದೆ ಅಂತ ಅಂದ್ಕೋಬೇಕು. ಇದು ಮೂರು ತಿಂಗಳು ಬೆಳೆಯಾಗಿರುತ್ತೆ. ನೋಡಿ, ಈಗ ನಾನು ಒಂದು ಗಿಡನ ಕಿತ್ತು ತೋರಿಸ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆದರೆ ಜಾಸ್ತಿ ಶೇಂಗಾ ಬಿಟ್ಟಿಲ್ಲ, ಸ್ವಲ್ಪನೇ ಬಿಟ್ಟಿರೋದು. ಇನ್ನೊಂದು ಗಿಡ ಕೀಳ್ತೀನಿ ನೋಡಿ. ಇದು ಮಳೆ ಬಂದಾಗ ಕಿತ್ತರೆ ಕಡಲೆಕಾಯಿ ಬೀಜ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಅರ್ಧ ವೇಸ್ಟ್ ಆಗುತ್ತೆ. ನೋಡಿ, ಇದೆಲ್ಲ ಕಿತ್ತಿ ಗುಡ್ಡೆ ಮಾಡಿದ್ದಾರೆ. ನೋಡಿ, ಮೂರು ತಿಂಗಳಾಯಿತು ಹಾಕಿ, ಸ್ವಲ್ಪ ಕಡಲೆಕಾಯಿ ಬಂದಿದೆ, ಜಾಸ್ತಿ ಬಿಟ್ಟಿಲ್ಲ. ಈ ವರ್ಷ ಸ್ವಲ್ಪನೇ ಬಿಟ್ಟಿದೆ, ಹಾಗಾಗಿ ತುಂಬ ಲಾಸು ನಮಗೆ. ವರ್ಷ ವರ್ಷ ಒಂದು ಚೀಲ ಆಗೋದು, ಈ ವರ್ಷ ಅರ್ಧ ಚೀಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನಮ್ಮಮ್ಮ ಕಡಲೆಕಾಯಿನ ಬಿಡಿಸ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲೂ ಗಿಡ ಹೊಂದಿದೆ, ಅದನ್ನು ಕೀಳ್ತೀನಿ ಮುನ್ನಿಂದ. ನೋಡಿ, ಯಜ್ಞಗಳ ಕಾಟ ಜಾಸ್ತಿ ಇದೆ ಹೊಲದಲ್ಲಿ, ಹಾಗಾಗಿ ಯಜ್ಞ ಎಲ್ಲ ತಿಂದ್ಬಿಟ್ಟಿದೆ. ಬೇರು ನೋಡ್ರಿ ಈ ಥರ ಇರುತ್ತೆ, ಎಲ್ಲ ಕೆಳಗಡೆನೂ ಇರ್ತವೆ ನೆಲದಲ್ಲಿ. ನಾವು ನೋಡ್ಕೊಂಡು ಕೀಳಬೇಕು. ಇಲ್ಲೊಂದಿದೆ ನೋಡಿ, ಇದನ್ನು ಸಹ ಕೀಳ್ತಾ ಇದ್ದೀನಿ ಇವಾಗ. ಈ ಥರ ಮಣ್ಣು ಕೊಡವಿರಿ ನೋಡ್ರಿ, ತುಂಬ ಲಾಸ್. ಇದರಲ್ಲಿ ಬಿಟ್ಟೇ ಇಲ್ಲ ಕಡಲೆಕಾಯಿ, ಹಾಗಾಗಿ ನೋಡ್ಕೊಂಡು ಕೀಳಬೇಕು. ಕೆಲವೊಂದು ಹತ್ರ ಇರುತ್ತೆ, ಕೆಲವೊಂದು ಹತ್ರ ಇರಲ್ಲ. ನೋಡಿ, ಇಲ್ಲೊಂದು ಗಿಡ ಇದೆ, ತೋರಿಸ್ತೀನಿ. ಗಿಡಕ್ಕಿಂತ ಹೆಚ್ಚಾಗಿ ಹುಲ್ಲು ಬೆಳೆದಿದೆ. ಇಲ್ಲಿ ಪುಟಾಣಿ ಗಿಡ ಇದೆ ನೋಡಿ, ಪುಟಾಣಿ ಗಿಡದಲ್ಲಿ ಎರಡೇ ಎರಡು ಬಿಟ್ಟಿದೆ. ಲಾಸ್ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಹೇಳೋದು ರೈತರದು ಕಷ್ಟ ಅಂತ. ರೈತರು ಎಲ್ಲ ಕಿತ್ತಿ ರೆಡಿ ಮಾಡಿದ ಮೇಲೆ ಮಾರೋದಕ್ಕೆ ತರ್ತಾರೆ, ಆದರೆ ಜನ ತುಂಬ ನೋಡ್ರಿ. ಈಗ ಈ ಥರ ಮಾಡಿದ್ದೀವಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಕಿತ್ತು ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡು ಕಡಲೆಕಾಯಿ ಬಿಟ್ಟಿರೋದನ್ನ ತೋರಿಸ್ತಾ ಇದ್ದೀನಿ, ಎಷ್ಟು ಬಿಟ್ಟಿದ್ದಾವೆ ಅಂತ.
ಬನ್ನಿ ನೋಡಿ ನೋಡಿ ಕಡಲೆಕಾಯಿ, ಬನ್ನಿ ನೋಡಿ ನೋಡಿ ಕಡಲೆಕಾಯಿ, ಕಡಲೆಕಾಯಿ ಕಡಲೆಕಾಯಿ. ನೋಡಿ, ಅಷ್ಟು ಗಿಡಕ್ಕೆ ಇಷ್ಟು ಸಿಕ್ಕಿದವೆ, ಇನ್ನೂ ಬಿಡಿಸೋದು ಬಾಕಿ ಇದೆ. ಅಂದರೆ ಒಂದು ಚೀಲನೂ ಆಗಲ್ಲ, ಒಂದು ಅರ್ಧ ಚೀಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ತುಂಬಾ ಲಾಸು. ಕಿತ್ತಾದ್ಮೇಲೆ ಗಿಡನ ಈ ಥರ ಹೆಸ್ತಿರ್ತೀವಿ, ಇದು ವೇಸ್ಟ್ ಆಗಬಾರ್ದು ಅಂತ ನಮ್ಮ ಪಕ್ಕದ ಮನೇಲಿ ಹಸುಗಳಿದ್ದಾವೆ, ಆ ಹಸುಗಳಿಗೆ ಹಾಕ್ತೀವಿ. ಹಸುನ ತೋರಿಸ್ತೀನಿ ಬನ್ನಿ. ನೋಡಿ, ಹೊಲದಲ್ಲಿ ಮೇಯ್ತಿದ್ದಾವೆ. ನೋಡಿ, ಇಲ್ಲೊಂದು ಹಸು ಇದೆ, ಇಲ್ಲೊಂದು ಹಸು ಇದೆ, ಅಲ್ಲಿ ಪುಟಾಣಿ ಹಸು ಇದೆ. ಅದು ಹೊಲ ಮೇಯಿ ಅಂತ ಅಂದರೆ ಗುಲಾಬಿ ಗಿಡ ತಿಂತಾ ಇದೆ. ಗುಲಾಬಿ ಗಿಡ ತಿಂತಾ ಇದೆಯಲ್ಲೋ, ಬಾ ಬಾ ಬಾ, ಮುಳ್ಳು ಕಣ್ಣು, ಮುಳ್ಳು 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 ಮುಳ್ಳು, ಬಾ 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 ಬಾ. ನೋಡಿ, ಕಡಲೆ ಗಿಡ ಕಿತ್ತಾದ್ಮೇಲೆ ಹೊಲ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದೆ ಹೊಲ. ನಮಗೆ ಜಾಸ್ತಿ ಕಡಲೆಕಾಯಿ ಬಿಟ್ಟಿಲ್ಲ ಈ ಸತಿ, ತುಂಬಾ ಲಾಸ್. ಮಳೆ ಬಂತು, ಚೆನ್ನಾಗಿ ಮಳೆ ಹಿಡ್ಕೊಂತು, ಹಾಗಾಗಿ ಕಡಲೆಕಾಯಿ ಬಿಟ್ಟಿಲ್ಲ. ಒಂದು ಗಿಡದಲ್ಲಿ ಏನು ಅಂದರೆ ಇಷ್ಟು ಕಡಲೆಕಾಯಿ ಸಿಗುತ್ತೆ ಅಷ್ಟೆ. ಕಡಲೆ ಗಿಡ ನೋಡಿ ಈ ಥರ ಆದಮೇಲೆ ಮಾತ್ರ ಕೀಳಿ. ನೀವು ಯಾರು ಕಡಲೆಕಾಯಿ ಹಾಕಾರಾದರೆ, ಅಂದರೆ ಈಜಿ ಬೆಳೆ, ಇದಕ್ಕೆ ಔಷಧಿ ಹೊಡೆಯೋಂಗಿಲ್ಲ, ಗೊಬ್ಬರ ಹಾಕಬೇಕು. ಹಾಕ್ಬೇಕಾದ್ರೆ ಕಡಲೆ ಬೀಜನ ಮನೇಲಿರೋ ಕಡಲೆ ಬೀಜನೇ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಕಡಲೆ ಬೀಜ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಗೊಬ್ಬರ ಹಾಕಿ ಮೂರು ತಿಂಗಳಾದ ನಂತರ ಈ ಥರ ಗಿಡ ಒಣಗಿರುತ್ತೆ, ಚುಕ್ಕಿ ಚುಕ್ಕಿ ಥರ ಆಗಿರುತ್ತೆ. ಇದನ್ನು ಕಿತ್ತರೆ ಕಡಲೆಕಾಯಿ ಬಂದಿದೆ ಅಂತ ನೋಡಿ ತೋರಿಸ್ತಾ ಇದ್ದೀನಿ ಬೇರೆ ಗಿಡಗಳನ್ನೆಲ್ಲ. ನೋಡಿ, ಈ ಥರ ನಮ್ಮ ಮನೆಯವರು ಕಿತ್ತು ರಾಶಿ ಹಾಕಿದ್ದಾರೆ. ತಗೊಂಡೋಗೋಣ ಬನ್ನಿ ಅಲ್ಲಿಗೆ. ಅಮ್ಮ ಕಡಲೆಕಾಯಿ ಬಿಡಿಸ್ತಾ ಇದ್ದಾರೆ. ನನ್ನ ಮಗಳು ನೋಡಿ ತ್ರಿಷಿಕಾ ನಿಮಗೆ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ. ಕಡಲೆಕಾಯಿ ತಗೊಂಡು ಅಮ್ಮನ ಹತ್ರ ಹೋಗ್ತಾ ಇದ್ದೀನಿ. ನಮ್ಮಮ್ಮ ನಮ್ಮ ಅಪ್ಪಾಜಿ ಬಿಡಿಸ್ತಾ ಇದ್ದಾರೆ.
ನೋಡಿ, ಇವರೇ ನಮ್ಮಮ್ಮ ಕಡಲೆಕಾಯಿ ಬಿಡಿಸ್ತಾ ಇದ್ದಾರೆ.
ಕಸಗಳು ತೆಗಿದಲ್ಲ ತಂದು ತುಂಬ್ತಾ.
ನೋಡಿ ನೋಡಿ,
ರೌಂಡ್ ಯಾಕೆ ಮಾಡ್ತಿದ್ದೀರಾ?
ನೀನು ಕೂರ್ಸಕ್ ಮಧ್ಯಕ್ಕೆ ಫೋಟೋ ಹೊಡಿ.
ಇವಳು ತ್ರಿಷಿಕಾ, ಹಾಯ್ ಮಾಡು.
ನೋಡುತ್ತಿದ್ದೀರಾ? ಇವತ್ತು ನಾನು ಚೇಜಿ ಮಾಡ್ತಿದ್ದೀನಿ.
ನೋಡಿ, ಈ ವರ್ಷ ನಮ್ಮ ಹೊಲದಲ್ಲಿ ಕಡಲೆಕಾಯಿ ಬೆಳೆದಿರೋದು. ನೀವು ಯಾರು ಕಡಲೆಕಾಯಿ ಬೆಳಿಬೇಕು ಅಂದರೆ ಮನೇಲಿರೋ ಕಡಲೆಕಾಯಿನ ಹಾಕಿ, ಅದ್ರ ಜೊತೆಗೆ ಗೊಬ್ಬರ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಕಳೆ ಮಾತ್ರ ಕೀಳ್ದಲ್ಲೇ ಬಿಡಬೇಡ್ರಿ. ಕಳೆ ಕೀಳಲಿಲ್ಲ ಅಂದರೆ ಕಡಲೆಕಾಯಿ ಜಾಸ್ತಿ ಬಿಡೋದಿಲ್ಲ. ಕಳೆ ಕಿತ್ತು ಎಲ್ಲ ರೆಡಿ ಆದರೆ ಕಡಲೆಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತ್ರಿಷಿಕಾ ಕಡಲೆ ಗಿಡ ಹಿಡ್ಕೊಂಡು ತೋರಿಸ್ತಾ ಇದ್ದಾಳೆ. ನೋಡಿ ನೋಡಿ, ಯಾವುದೇ ರೀತಿ ಔಷಧಿ ಹೊಡೆಯಂಗಿಲ್ಲ, ಔಷಧಿ ಲೆಸ್ ಆಗಿ ತುಂಬ ಚೆನ್ನಾಗಿ ಕಡಲೆಕಾಯಿ ಬರುತ್ತೆ.
ಬಾರಮ್ಮ, ಇನ್ನೊಂದ್ ಸ್ವಲ್ಪ ಜೇಜಿದೆ ಜೇಜಿದ ಜೇಜಿದು ಜೇಜಿದ್ ಮಾಡಿ ಜೇಜಿ ಹಾಕ್ತೀನಿ ನೋಡಿಕೆ.
ಒಂದು ಸುಲು ತೋರಿಸ್ತೀನಿ ನೋಡಿ.
ಹಾ, ನೋಡಕ್ಕೆ ಮಣ್ಣು ಮಣ್ಣು ಥರ ಅದು ಹಾಕ್ತೀನಿ ಕೊಡಮ್ಮ ಮಣ್ಣು.
ಹ್ಞೂ ನೋಡಿ ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ತ್ರಿಷಿಕನು ಸುಲಿತಾ ಇದ್ದಾಳೆ ಒಂದು. ಈ ಥರ ಕಡಲೆಕಾಯಿ ಬರುತ್ತೆ.
ಸರಿ, ನಾನು
ನೀವು ಸಹ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ಲೈವಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.
ತಡಿಯವ, ನಾನು ಜೇಜಿದ್ ಹೇಳ್ಬೇಕು ಅವ್ರಿಗೆ. ಕೊಡಮ್ಮ ಮಣ್ಣು.